Hi friends, welcome back to my channel. ಇವತ್ತು ಭಾನುವಾರ ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಈಗ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂದ್ಬಿಟ್ಟು ಫ್ರೂಟ್ಸ್ ಎಲ್ಲ ತೊಗೊಂಬಂದ್ವಿ. ಫ್ರೂಟ್ಸು ಮತ್ತು ಪೂಜೆಗೆ ಹೂವು ಬೇಕಿತ್ತು, ಹೂವು ಖಾಲಿಯಾಗಿತ್ತು, ಹಾಗಾಗಿ ಹೂವು ಸೊಪ್ಪು ಎಲ್ಲ ತೊಗೊಂಬಂದ್ವಿ. ಕ್ಲೀನ್ ಮಾಡಿ ಇಟ್ಕೊಂತು ಅಂದರೆ ಬ್ರೇಕ್ಫಾಸ್ಟ್ಗೆ ಮತ್ತು ಅಡುಗೆಗೆಲ್ಲ ಆಗುತ್ತೆ ಅಂದ್ಬಿಟ್ಟು ಇವಾಗ ಸೊಪ್ಪು ಮತ್ತು ಫ್ರೂಟ್ಸು ಹೂವು ತೊಗೊಂಬಂದಿದ್ದೀನಿ. ತೋರಿಸ್ತೀನಿ ಬನ್ನಿ.
ಸ್ವಲ್ಪ ಹೊರ್ಗಡೆ ಹೋಗಿದ್ವಿ, ಹಾಗೆ ಬರ್ತಾ ಚಾಟ್ಸ್ ಎಲ್ಲ ತಿನ್ಕೊಂಡು ಮನೆಗೆ ಸ್ವಲ್ಪ ಫ್ರೂಟ್ಸ್ ಬೇಕಿತ್ತು ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕೋಕ್ಕೆ. ಅದಕ್ಕೋಸ್ಕರ ಪಪ್ಪಾಯ ಮತ್ತು ಆ್ಯಪಲ್ಲು ಮತ್ತು ದಾಳಿಂಬೆ ಹಣ್ಣು ಮತ್ತು ಮನೆಗೆ ಸ್ವಲ್ಪ ಪೂಜೆಗೆ ಅಂದ್ಬಿಟ್ಟು ಹೂವನ್ನು ಬೇಕಿತ್ತು. ಅರ್ಧ ಕೆಜಿ ಬಂದು 50 ರೂಪಾಯಿ. ಹಾಗಾಗಿ ಹೂವನ್ನು ತೊಗೊಂಬಂದ್ವಿ, ಫ್ರೆಶ್ ಆಗಿತ್ತು. ಹಾಗೇನೆ ಸೊಪ್ಪು ಕೂಡ ತುಂಬ ಫ್ರೆಶ್ ಆಗಿತ್ತು. ಅಡುಗೆಗೆ ಹೇಗಿದ್ರು ಬೇಕಲ್ಲ ಅಂದ್ಬಿಟ್ಟು ಒಂದು ಕಟ್ಟು ಫುಲ್ ಮಿಕ್ಸು ಸೊಪ್ಪು, ಒಂದು ಕಟ್ಟು ಸಬ್ಬಕ್ಕಿ ಮತ್ತು ಒಂದು ಪಾಲಕ್ ತೊಗೊಂಬಂದ್ವಿ. ಫ್ರೆಶ್ ಆಗಿತ್ತು ಸೊಪ್ಪು.
ಈಗ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿದ್ಮೇಲೆ ಅಡುಗೆ ಪ್ರಿಪೇರ್ ಮಾಡಬೇಕು. ಇವತ್ತು ನಾನ್ ವೆಜ್ ಏನೂ ಮಾಡಿಲ್ಲ, ಯಾಕಂದರೆ ನನ್ನ ಮಗಂಗೆ ಹುಷಾರಿಲ್ಲ, ಹಾಗಾಗಿ ತೋರಿಸ್ತೀನಿ.
ಸಂಜೆ ಆಗಿದ್ದರಿಂದ ನನ್ನ ಹಸ್ಬೆಂಡ್ ಟೀ ಮಾಡಿಕೊಡು ಅಂತ ಹೇಳಿದ್ರು. ಟೀ ರೆಗ್ಯುಲರಾಗಿ ನಾವು ಮಾಡಲ್ಲ, ತುಂಬಾ ರೇರು, ಕಾಫಿನೇ ಡೈಲಿ. ಇವತ್ತು ಹಸ್ಬೆಂಡ್ ಕೇಳಿದ್ರಿಂದ ಕಾಫಿ ಮಾಡ್ಕೊಡ್ತಿದ್ದೀನಿ, ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ನೋಡಿ ಹೇಗೆ ಹಾಕಿ ಮಾಡ್ತಿದ್ದಾರೆ ಅಂತ. ಸೊಪ್ಪು ಸೋಸ್ಕೊಡ್ತಿದ್ರು, ಹೆಲ್ಪ್ ಮಾಡಿಕೊಡ್ತಿದ್ರು 3 ಕಡೆ ತಂದಿದ್ದರಿಂದ. ಹಾಗಾಗಿ ಇಲ್ಲಿ ಇದು ಮಾಡ್ತಿದ್ದಾರೆ, ಆ್ಯಕ್ಟ್ ಮಾಡ್ತಿದ್ದಾರೆ. ಇವಾಗ ವೀಡಿಯೋ ಆಫ್ ಮಾಡಿದೆ ಅಂತ ಹೇಳಿದ್ಕೆ ಸೈಲೆಂಟಾಗಿ ಸೊಪ್ಪು ಬಿಡಿಸ್ಕೊಡ್ತಿದ್ದಾರೆ. ವೀಡಿಯೋ ಮಾಡ್ತಿದ್ರೆ ಜಾಸ್ತಿ ಎಕ್ಸ್ಪ್ರೆಷನ್ಸ್ ಎಲ್ಲ ಕೊಡ್ತಿರ್ತಾರೆ. ಈಗ ಇಬ್ಬರು ಕುತ್ಕೊಂಡು ಸೊಪ್ಪು ಬಿಡಿಸ್ತಾ ಇದ್ದೀವಿ. ನನ್ನ ಮಗ ಸೈಲೆಂಟಾಗಿ ಮಲ್ಕೊಂಡಿದ್ದಾನೆ, ಮಲ್ಕೊಂಡು ಟಿವಿ ನೋಡ್ತಿದ್ದಾನೆ. ಅದೆಲ್ಲ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ನನ್ನ ಹಸ್ಬೆಂಡು ಸ್ವಲ್ಪ ಹೇಳ್ಕೊಡ್ತಿದ್ದಾರೆ ನನ್ನ ಮಗನಿಗೆ, ಯಾಕಂದರೆ ಡೈಲಿ ನಾನೇ ಹೇಳ್ಕೊಡೋದು, ಹೋಮ್ವರ್ಕೆಲ್ಲ ನಾನೇ ಮಾಡಿಸೋದು. ಸಂಡೇಸು ಸ್ವಲ್ಪ ಅವ್ರು ಹೇಳ್ಕೊಡ್ತಾರೆ ಅಷ್ಟೇ, ಯಾಕಂದರೆ ಅವ್ರಿಗೂ ಸ್ವಲ್ಪ ಗೊತ್ತಿರಬೇಕಲ್ವ, ಹಾಗಾಗಿ ಅವರು ಸ್ವಲ್ಪ ಹೊತ್ತು ಹೇಳ್ಕೊಡ್ತಾರೆ ಟೈಮ್ ಪಾಸ್ಗೋಸ್ಕರ.
ಸೊಪ್ಪೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಅಡುಗೆ ಮಾಡಬೇಕು. ಇದು ಏನು ಮಾಡೋದು ಅಂತ ಹಸ್ಬೆಂಡ್ ಕೇಳಿದ್ಕೆ ಟೊಮೆಟೊ ಬಾತ್ ಮಾಡು ಅಂದರು. ಅವ್ರ ಫೇವ್ರೇಟ್ ಅದು ಟೊಮೆಟೊ ಚಟ್ನಿ ಇದ್ಬಿಟ್ರೆ ಅವ್ರದ್ದು ಸಾಕು, ಬೇಕಾದ್ರೆ 3 ಟೈಮ್ಸ್ ಬೇಕಾದರೆ ಡೈಲಿ ತಿಂತಾರೆ. ಹಾಗಾಗಿ ಇವಾಗ ದಿಢೀರಂತ ಟೊಮೆಟೊ ಬಾತ್ ಮಾಡಿ ಹಾಗೆಯೇ ಎಗ್ ಕಬಾಬ್ ಮಾಡೋಣ ಅಂತ. ನಾನ್ ವೆಜ್ ಏನೋ ಮಾಡಿಲ್ವಲ್ಲ, ಹಾಗಾಗಿ ನಾನ್ ವೆಜ್ಗೆ ರೀಪ್ಲೇಸ್ ಆಗಿ ಎಗ್ ಕಬಾಬ್, ಅದು ಸೇಮ್ ಕಬಾಬ್ ಥರನೇ ಇರುತ್ತೆ ಟೇಸ್ಟು, ಹಾಗಾಗಿ ಎಗ್ ಕಬಾಬ್ ಮಾಡೋಣ ಅಂತ. ಬನ್ನಿ ತೋರಿಸ್ತೀನಿ.
ನಾನು ಟೊಮೊಟೊ ಬಾತ್ಗೆ ಫಸ್ಟು ಪೇಸ್ಟ್ನ ರೆಡಿ ಮಾಡ್ಕೊತಿದ್ದೀನಿ. ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇಷ್ಟನ್ನು ಗ್ರೈಂಡ್ ಮಾಡ್ಕೊಂಬಂದು ಆಮೇಲೆ ಟೊಮೆಟೊನ ಹಾಕ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದಿದ್ದರಿಂದ ನಾನು ಹಾಕ್ಕೊಂಡಿಲ್ಲ, ಇಲ್ಲಾಂದರೆ ಇವಾಗಲೇ ಹಾಕ್ಕೋಬೋದು. ಒಂದು 3 ಟೊಮೊಟೊನ ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಈಗ ರುಬ್ಬಿದ್ದಾಯ್ತು. ಈಗ ಒಂದು ಕುಕ್ಕರ್ ಇಟ್ಕೊಂಡು 2 ಸ್ಪೂನ್ ಎಣ್ಣೆ, 1 ಸ್ಪೂನ್ ತುಪ್ಪ ಹಾಕ್ಕೊಂಡು ಅದಕ್ಕೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು ಎಲ್ಲ ಹಾಕ್ಕೊತಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಕರಿಬೇವು ಹಾಕ್ಕೋಬೇಕು. ಕರಿಬೇವು, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋವಂಥದ್ದು. ಅದು ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗಬೇಕು ಈರುಳ್ಳಿ. ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಸೊಪ್ಪು ತಂದಿದ್ನಲ್ಲ, ಅದರಲ್ಲಿ ಮೆಂತ್ಯ ಸೊಪ್ಪಿತ್ತು, ಹಾಗಾಗಿ ಮೆಂತ್ಯ ಸೊಪ್ಪು ಹಾಕ್ಕೊತಿದ್ದೀನಿ. ಸ್ವಲ್ಪ ಕಟ್ ಮಾಡಿ ಮೆಂತ್ಯ, ಕೊತ್ತಂಬರಿ, ಪುದೀನ ಮೂರನ್ನು ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಇಲ್ಲಾಂದರೆ ಕಸ್ತೂರಿ ಮೇಥಿ ಕೂಡ ನೀವು ಹಾಕ್ಕೋಬೋದು. ಮತ್ತು 2 ಟೊಮೊಟೊನ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಸೊಪ್ಪು ಸ್ವಲ್ಪ ಎಲ್ಲ ಫ್ರೈ ಆದಮೇಲೆ ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಟೊಮೊಟೊ ಫ್ರೈ ಆದಮೇಲೆ ಸ್ವಲ್ಪ ನಾನು ಅರಿಶಿನ ಹಾಕ್ಕೊತಿದ್ದೀನಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಅದೆಲ್ಲ ಟೊಮೊಟೊ ಎಲ್ಲ ಸಾಫ್ಟ್ ಆಗಬೇಕು, ಅದಕ್ಕೋಸ್ಕರ ಇವಾಗ ರುಬ್ಬಿದಂಥ ಪೇಸ್ಟ್ ಹಾಕ್ಕೊತಿದ್ದೀನಿ. ಅದು ಹಸಿ ವಾಸನೆ ಹೋಗಬೇಕು. ಈಗ ಒಂದೆರಡು ನಿಮಿಷ ಆದಮೇಲೆ ನಾನು 1 ಸ್ಪೂನಷ್ಟು ಧನಿಯಾ ಪುಡಿ ಮತ್ತು 1 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಿದ್ದೀನಿ ಚಿಕ್ಕ ಸ್ಪೂನಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳೋ ಥರ ಆ ಮಸಾಲದೆಲ್ಲ ಫ್ಲೇವರೆಲ್ಲ ಇದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಬಟಾಣಿ ಬೇಕಾದರೂ ಕೂಡ ಹಾಕೋಬೋದು. ನಾನು ನೆನೆಸಿರಲಿಲ್ಲ, ಹಾಗಾಗಿ ಫ್ರೋಝನ್ ಬಟಾಣಿನೂ ಕೂಡ ಇರಲಿಲ್ಲ, ಹಾಗಾಗಿ ನಾನು ಬಟಾಣಿ ಹಾಕಿಲ್ಲ. ಇವಾಗ ಚೆನ್ನಾಗಿ ಮಸಾಲೆ ಎಲ್ಲ ಹೋಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡ್ಮೇಲೆ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿರೋವಂಥ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಒಂದು 15 ಮಿನಿಟ್ಸಲ್ಲೇ ಆಗುತ್ತೆ, ಬೇಗ ಬೇಗನೆ ಮಾಡ್ಕೋಬೋದು. ಈಗ ನೋಡಿ ಅಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿದ್ಮೇಲೆ ಈಗ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರಂಗೆ ಹಾಕ್ತಾಯಿದ್ದೀನಿ ನಾನು. ಮಿಕ್ಸಿಲೇ ಸ್ವಲ್ಪ ಮಸಾಲೆ ಇತ್ತಲ್ಲ, ಅದಕ್ಕೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ನೀರೆಲ್ಲ ಹಾಕಿದ್ದಾಯಿತು. ಈಗ ಕುದಿಯೋಕ್ಕೆ ಬಿಡ್ತೀನಿ. ಈಗ ನೋಡಿ ಚೆನ್ನಾಗಿ ಕುದೀತಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ತೆಗೆಸ್ಕೊಂಡ್ರೆ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ಈಗ ಕುಕ್ಕರ್ ಲಿಡ್ನ ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಟೊಮೊಟೊ ಬಾತ್ ರೆಡಿ. ಒಂದು ಸಲ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದು ಕ್ವಿಕ್ಕಾಗಿ ಆಗುತ್ತೆ, ವಿತಿನ್ 10 to 15 ಮಿನಿಟ್ಸಲ್ಲೇ ಆಗಿಬಿಡುತ್ತೆ. ಜಾಸ್ತಿ ಏನು ಇದು ಮಾಡೋಂಗಿಲ್ಲ. ಹಾಗಾಗಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ ನಾನು. ನೋಡಿ ಎಷ್ಟು ಉದುರುವಾಗಿ ಬಂದಿದೆ ಟೊಮೊಟೊ ಬಾತ್. ಇವಾಗ ಈ ಕಡೆ ನಾನು ಮೊಟ್ಟೆನೂ ಸಹ ಬೇಯೋಕ್ಕಿಟ್ಟಿದ್ದೆ. ಆ ಕಡೆ ಟೊಮೊಟೊ ಬಾತ್ ಮಾಡಬೇಕಾದ್ರೆ ಮೊಟ್ಟೆ ಬೇಯೋಕ್ಕಿಟ್ಟಿದ್ದೆ. ಮೊಟ್ಟೆನ ಸಿಪ್ಪೆ ಎಲ್ಲ ಸುಲಿದು ಹೀಗೆ ಇಟ್ಕೊಂಡಿದ್ದೀನಿ. ಈಗ ನಾನು ಮೊಟ್ಟೆನ 2 ಭಾಗ ಮಾಡಿ ಕಟ್ ಮಾಡ್ಕೊತಿದ್ದೀನಿ.
ಎಲ್ಲ ಮೊಟ್ಟೆನೂ ಕಟ್ ಮಾಡಿ ಇಟ್ಕೊತೀನಿ. ಈಗ ಕಬಾಬ್ಗೆ ಅಂದ್ಬಿಟ್ಟು ಕಲಸಿಡ್ತಾಯಿದ್ದೀನಿ ನಾನು. ಒಂದು ಪ್ಲೇಟ್, ಒಂದು ಬೌಲ್ಗೆ ತೇಜ್ ಅವ್ರದ್ದು ಕಬಾಬ್ ಪೌಡರ್ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಕಬಾಬ್ ಪೌಡರ್, ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೆಪ್ಪರ್ ಪೌಡರ್, ಇಷ್ಟನ್ನು ಹಾಕ್ಕೊಂಡು ಡ್ರೈ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದು ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂದರೆ ಬಜ್ಜಿಗೆ, ಮೆಣಸಿನ್ಕಾಯಿ ಬಜ್ಜಿಗೆ ಕಲ್ಸ್ಕೊತೀವಲ್ಲ ಆ ಕನ್ಸಿಸ್ಟೆನ್ಸಿ ಬೇಕು. ಸ್ವಲ್ಪ ಗಟ್ಟಿಗೂ ಇರಬಾರ್ದು, ಪೂರ್ತಿ ತೆಳ್ಳಗೆ ಇರಬಾರ್ದು, ಮೀಡಿಯಮ್ ಕನ್ಸಿಸ್ಟೆನ್ಸಿ ಇತ್ತು ಅಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೊತಿದ್ದೀನಿ. ಇದು ಟ್ರೈ ಮಾಡಿ. ಚಿಕನ್ ಬದಲು ಮೊಟ್ಟೆನ ರೀಪ್ಲೇಸ್ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ಮೊಸರನ್ನಕ್ಕೆ ಮತ್ತು ಬೇಳೆ ತಿಳಿಸಾರು ರೈಸ್ಗೆಲ್ಲ ಚೆನ್ನಾಗಿರುತ್ತೆ. ಕಲಿಸ್ಕೊಂಡ್ಮೇಲೆ ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆನ ಗ್ರೀಸ್ ಮಾಡ್ತಾಯಿದ್ದೀನಿ. ಅದಕ್ಕಾದಮೇಲೆ ನೋಡಿ ಹಿಂಗೆ ಕಲಸಿಟ್ಕೊಂಡಿರ್ತೀನಿ. ಹೀಗೆ ಮೇಲ್ಗಡೆ ಕಬಾಬ್ ಮಸಾಲೆ ಏನು ಕಲಿಸ್ಕೊಂಡಿರ್ತೀವೋ ಅದು ಹೀಗೆ ಮಾಡಿದ್ರೆ, ಮಿಕ್ಸ್ ಮಾಡಿದ್ರೆ ಆಯಿತು. ನೋಡಿ ಈ ರೀತಿ ಹೀಗೆ ಮಾಡಿ ಹಾಕ್ಕೊಳ್ಳೋದು ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದು ಸಲ ನೀವು ಟ್ರೈ ಮಾಡಿ. ಟೊಮೊಟೊ ಬಾತು ಮತ್ತು egg masala super combination egg kebab. ಇದು ಸೈಡ್ ಡಿಶ್ಶಾಗಿ ಬೇಳೆ ತಿಳಿಸಾರು, ರಸಮ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಎರಡು ಕಡೆಯೂ ನೀಟಾಗಿ ಫ್ರೈ ಬೇಯಿಸ್ಕೊಂಡ್ರೆ ಆಯಿತು. ಶಾಲೋ ಫ್ರೈ ಮಾಡಿಕೊಂಡ್ರೆ ಆಯಿತು, ಎಗ್ ಕಬಾಬ್ ರೆಡಿ ಆಗುತ್ತೆ. ಈಗ ನೋಡಿ ಎರಡು ಕಡೆಯೂ ನಾನು ಶಾಲೋ ಫ್ರೈ ಮಾಡ್ಕೊಂಡಿದ್ದಾಯ್ತು. ಈಗ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಇವೆರಡು ಮಾಡೋಷ್ಟರಲ್ಲಿ ನಾನು ಸೈಡಲ್ಲಿ ಚಟ್ನಿನೂ ಸಹ ಮಾಡ್ಕೊಂಡಿದ್ದೆ. ಟೊಮೊಟೊ ಬಾತ್ಗೆ ಚಟ್ನಿ ಸೂಪರ್ ಕಾಂಬಿನೇಷನ್, ಹಾಗಾಗಿ ಟೊಮೆಟೊ ಬಾತ್ ಚಟ್ನಿ ಮತ್ತು ಎಗ್ ಕಬಾಬ್ ಇದಾಗಿತ್ತು ನಮ್ಮ ಡಿನ್ನರ್. ಡಿನ್ನರ್ ಎಲ್ಲ
ನೋಡಿ ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಟೊಮೊಟೊ ಬಾತ್ಗೂ ಚಟ್ನಿಗೂ ಸೂಪರ್ ಅಂದರೆ ಸೂಪರ್ ಕಾಂಬಿನೇಷನ್ನು. ಹೋಟ್ಲಲ್ಲಿ ಸಿಗುತ್ತಲ್ಲ ನಿಮಗೆ ರೈಸ್ ಬಾತು, ಅದೇ ಥರನೇ ಇರುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ಎಗ್ ಕಬಾಬು ಕೂಡ ಸಖತ್ತಾಗಿ ಬಂದಿತ್ತು. ಒಂದು ಸಲ ನೀವು ಒಂದು ಸಲ ಟ್ರೈ ಮಾಡಿ. ಊಟ ಎಲ್ಲ ಮುಗಿಸ್ಕೊಂಡು ಅಪ್ಪ ಮಗ ಚೌಕಾಬಾರ ಆಡ್ತಿದ್ದಾರೆ. ನಾನು ನನ್ನ ಹಸ್ಬೆಂಡ್ ಆಡ್ತಿದ್ದೀನಿ. ನನ್ನ ಮಗ ನಾನು ಆಡ್ತೀನಿ ಅಂದ್ಬಿಟ್ಟು ಆಡ್ತಿದ್ದಾನೆ. ಅವನಿಗೆ ಆಡೋಕ್ಕೆ ಬರಲ್ಲ, ಹಾಗಿದ್ರೂ ಟ್ರೈ ಮಾಡ್ತಿರ್ತಾನೆ. ಪರವಾಗಿಲ್ಲ ಅಂದ್ಬಿಟ್ಟು ನಾವು ಆಡೋಕ್ಕೆ ಕೊಡ್ತೀವಿ. ಆಟ ಎಲ್ಲ ಮುಗಿಸ್ಕೊಂಡು
ಊಟ ಎಲ್ಲ ಮುಗೀತು. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.